Hi friends, welcome back to my YouTube channel Aadhya vlogs in Kannada. So ಇವತ್ತು ನಾವು ಏನರ ಬಗ್ಗೆ ತಿಳ್ಕೊತಾ ಇದ್ದೀವಿ ಅಂತಂದರೆ, ನಮ್ಮ ಸ್ಕಿನ್ನ ಈ ಚಳಿಗಾಲದಲ್ಲಿ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಸ್ಕಿನ್ನ ಮೇಲ್ಪದರ ಅಂದರೆ ಮೊದಲ ಸ್ಕಿನ್ನ ಚರ್ಮದ ಮೊದಲ ಪದರವನ್ನು ನಾವು ಲಾರ್ಜೆಸ್ಟ್ ಆರ್ಗನ್ ಅಂತ ಕರಿತೀವಿ. ಸೊ ಈ ಸ್ಕಿನ್ನ ನಾವು ಯಾವ ರೀತಿ ಕಾಪಾಡ್ಕೊಬೇಕು ಮಾನ್ಸೂನ್ ಟೈಮಲ್ಲಿ, ಅಂದರೆ ಚಳಿಗಾಲದಲ್ಲಿ ಯಾವ ರೀತಿ ಕಾಪಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯೂಶಿಯಲಿ ನಮಗೆ ಚಳಿಗಾಲ ಸ್ಟಾರ್ಟ್ ಆಗೋದು ನವೆಂಬರ್, ಡಿಸೆಂಬರ್ ಆ್ಯಂಡ್ ಜನವರಿ. ಈ ಟೈಮಲ್ಲಿ ನಮ್ಮ ಸ್ಕಿನ್ನು ತುಂಬ ಟೈಟ್ನೆಸ್ ಆಗಿ ಒಡಕುಗಳು ಕಾಣಿಸ್ಕೊಂಡು ತುಂಬ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಡ್ಯಾಮೇಜ್ನ ನಾವು ಯಾವ ರೀತಿ ಏನೆಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಕವರ್ ಮಾಡ್ಕೊಬೇಕು, ಇದರಿಂದ ನಮ್ಮ ಚರ್ಮನ ಯಾವ ರೀತಿ ರಕ್ಷಣೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಾನು ನನ್ನ ಈ ವಿಡಿಯೋದಲ್ಲಿ ಒಳ್ಳೆ ಹೆಲ್ದಿ ಆ್ಯಂಡ್ ಬ್ಯೂಟಿ ಟಿಪ್ಸ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಕಿನ್ ಬಾಡಿಯಲ್ಲಿ ಲಾರ್ಜೆಸ್ಟ್ ಆರ್ಗನ್ ಆಗಿರುತ್ತೆ. ಸೊ ಇದು ಫ್ಯಾಟ್ ಮತ್ತು ಪ್ರೋಟೀನಿಂದ ಕೂಡಿರುತ್ತೆ. ಸೊ ಫ್ಯಾಟ್ ಮತ್ತು ಪ್ರೋಟೀನ್ ಚಳಿಗಾಲದಲ್ಲಿ ಕಮ್ಮಿ ನಮ್ಮ ಬಾಡಿಗೆ ಆಗೋದ್ರಿಂದ ಈ ರೀತಿ dry skin, ಒಡಕು ಮತ್ತು ಬಿರುಕುಗಳು ಕಾಣಿಸ್ಕೊಂಡು ನಮ್ಮ ಸ್ಕಿನ್ನು ತುಂಬ ಅಂದರೆ ತುಂಬಾ ಡ್ರೈ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಹೇಗೆ ಕಮ್ಮಿ ಮಾಡ್ಕೊಳೋದು ಅಂತ ನೋಡೋದಾದರೆ, ಈಸಿಯಾಗಿ ಮೆಡಿಕಲ್ ಸ್ಟೋರಲ್ಲಿ ಸಿಗುವಂತಹ ಒಂದು ಎರಡು ಐಟಮ್ಸ್ನ ಉಪಯೋಗಿಸ್ಕೊಂಡು ನಾವು ನೀಟಾಗಿ ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಂಡು ನಮ್ಮ ಸ್ಕಿನ್ನ ನಾವು ಕೇರ್ ಮಾಡ್ಕೊಬೋದು. ಅದು ಯಾವುದು ಅಂತ ನೋಡೋದಾದರೆ ಮೊದಲಿಗೆ ಬಂದ್ಬಿಟ್ಟು ಗ್ಲಿಸರಿನ್. ಸೊ ನೋಡಿ ಫ್ರೆಂಡ್, ಇದು ಗ್ಲಿಸರಿನ್ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಹ ಇದು ಅವೈಲೇಬಲ್ ಇದೆ. ಅದೇ ರೀತಿ ಇನ್ನೊಂದು ಬಂದ್ಬಿಟ್ಟು ರೋಸ್ ವಾಟರ್. ಸೊ ನೋಡಿ, ಇದೆರಡು ಮೆಡಿಕಲ್ ಸ್ಟೋರಲ್ಲಿ ನಮಗೆ ಸಿಗುತ್ತೆ. ಅದೇ ರೀತಿ ಆನ್ಲೈನಲ್ಲೂ ಸಹ ಇವೆರಡನ್ನು ನಾವು ಪರ್ಚೇಸ್ ಮಾಡ್ಬೋದು. ಸೊ ಈ ಎರಡು ಪ್ರಾಡಕ್ಟ್ನ ಉಪಯೋಗಿಸ್ಕೊಂಡು ನಾವು ನೈಟ್ ಮಲಗೋಕ್ಕೂ ಮುಂಚೆ ನಮ್ಮ ಬಾಡಿಗೆ ಅಪ್ಲೈ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಸೊ ನಿಮಗೆ 3 ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ. ತುಂಬ dry skin ಇರೋರು, ಪ್ಯಾಚಿ ಪ್ಯಾಚಿ ಇರೋದು ಎಲ್ಲ ಈ ಎರಡು ಲಿಕ್ವಿಡ್ನ ಅಪ್ಲೈ ಮಾಡೋದ್ರಿಂದ ರಿಮೂವ್ ಮಾಡ್ಕೊಬೋದು. ಅದೇ ರೀತಿ ನಮ್ಮ ಚರ್ಮನ ತುಂಬ ಅಂದರೆ ತುಂಬ ಹೆಲ್ದಿಯಾಗಿ ಇದು ಕಾಪಾಡುತ್ತೆ ಮತ್ತು ಮೇಂಟೈನ್ ಮಾಡುತ್ತೆ. ಸೊ ಅದನ್ನು ನಾವು ರೆಗ್ಯುಲರ್ ಆಗಿ ಮಲಗೋಕ್ಕೂ ಮುಂಚೆ ಹಚ್ಕೋಬೇಕು. ಸೊ ಇದರಿಂದ ಆಗೋ ಉಪಯೋಗ ಏನು, ಮೊದಲಿಗೆ ರೋಸ್ ವಾಟರ್ ಅಂದರೆ ಏನು, ಅದೇ ರೀತಿ ಗ್ಲಿಸರಿನ್ ಅಂದರೆ ಏನು, ಇದರಿಂದ ಆಗೋ ಬೆನಿಫಿಟ್ಸ್ ಏನು, ಇದು ನಮ್ಮ ಚರ್ಮನ ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ ಅಂತ ನೋಡೋಣ. ಗ್ಲಿಸರಿನ್ ಅಂದರೆ ಏನು ಅಂತ ನೋಡೋದಾದರೆ, ಇದು ಸಸ್ಯಜನ್ಯ ಎಣ್ಣೆಗಳು ಮತ್ತು ಪ್ರಾಣಿಗಳ ಕೊಬ್ಬಿನಿಂದ ಪಡೆದ ನೈಸರ್ಗಿಕ ಸಂಯುಕ್ತವಾದ ಒಂದು ಲಿಕ್ವಿಡ್ ಆಗಿದೆ. ಇದು ನಮ್ಮ ಸ್ಕಿನ್ ಮೇಲೆ ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡುತ್ತೆ. ಇದು ಬಣ್ಣರಹಿತ ಮತ್ತು ವಾಸನೆ ರಹಿತವಾದ ಒಂದು ದ್ರವ್ಯವಾಗಿರೋದ್ರಿಂದ ನಾವು ಇದನ್ನು ಗ್ಲಿಸರಿನ್ ಅಂತ ಕರಿತೀವಿ. ಸೊ ಈ ಗ್ಲಿಸರಿನ್ ನಮಗೆ ಚರ್ಮದ ಆರೈಕೆಗೆ ತುಂಬಾ ಒಳ್ಳೆಯದು. ನಮ್ಮ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ಇದು ಬ್ಯಾಲೆನ್ಸ್ ಮಾಡಿ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದಕ್ಕೆ ಗ್ಲಿಸರಿನ್ ತುಂಬ ಮುಖ್ಯ. ಇನ್ನು ರೋಸ್ ವಾಟರ್ ಅಂದರೆ ಏನು ಅಂತ ಅನ್ನೋದಾದರೆ, ಗುಲಾಬಿ ಹೂಗಳ ದ್ರವ್ಯಕ್ಕೆ ನಾವು ರೋಸ್ ವಾಟರ್ ಅಂತ ಕರಿತೀವಿ. ಸೊ ಈ ರೋಸ್ ವಾಟರಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು, ವಿಟಮಿನ್ ಸಿ ನಮ್ಮ ಚರ್ಮದ ಮೇಲೆ ಉತ್ಕರ್ಷಣ ನಿರೋಧಕವಾಗಿ ಕೆಲಸ ಮಾಡಿ ಇದು UV ಕಿರಣಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ಸ್ಕಿನ್ ರ್ಯಾಷಸ್ ಆಗಿರ್ಬೋದು, ಸ್ಕಿನ್ ಪ್ಯಾಚಸ್ ಆಗಿರ್ಬೋದು, ಇದನ್ನು ಇದು ಬ್ಯಾಲೆನ್ಸ್ ಮಾಡಿ ಸ್ಕಿನ್ನ ಗ್ಲೋ ಆಗಿರೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಈ ರೋಸ್ ವಾಟರ್ ಮತ್ತು ಗ್ಲಿಸರಿನ್ನ ಹೇಗೆ ಉಪಯೋಗ ಮಾಡಿಕೊಂಡು ನಮ್ಮ ಬಾಡಿಗೆ ಅಪ್ಲೈ ಮಾಡ್ಕೊಬೇಕು ಅಂತ
ಸೊ ನೋಡಿ ಫ್ರೆಂಡ್ಸ್, ನಾನು ಮೊದಲಿಗೆ ರೋಸ್ ವಾಟರ್ದು ಒಂದು ಖಾಲಿ ಸ್ಪ್ರೇ ಡಬ್ಬನ ತಗೋತಾ ಇದ್ದೀನಿ. ಅನಂತರ ನಾನು ಗ್ಲಿಸರಿನ್ನ ತಗೋತಾ ಇದ್ದೀನಿ. ಅನಂತರ ನಾನು ರೋಸ್ ವಾಟರ್ ಇರೋ ಒಂದು ಡಬ್ಬಿನ ತಗೊತಾ ಇದ್ದೀನಿ. ಸೊ ಇದು ಫುಲ್ ಇದೆ. ಇದನ್ನು ಯಾವ ರೀತಿ ಮಿಕ್ಸ್ ಮಾಡ್ಕೊಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡ್ಕೊಳ್ಳಿ ಫ್ರೆಂಡ್ಸ್. ಸೊ ಗ್ಲಿಸರಿನ್ನು ಓಪನ್ ಮಾಡಿಕೊಂಡೆ, ಅದೇ ರೀತಿ ರೋಸ್ ವಾಟರ್ನು ಸಹ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಈ ಎರಡು ಲಿಕ್ವಿಡ್ನ ನಾನು ರೋಸ್ ವಾಟರ್ ಸ್ಪ್ರೇ ಬಾಟ್ಲಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಗ್ಲಿಸರಿನ್ ಎಷ್ಟಿದೆ ಈ ಡಬ್ಬದಲ್ಲಿ, ಎಷ್ಟಿದೆ ಗ್ಲಿಸರಿನ್ನು ಅದನ್ನು ಫುಲ್ ನಾನು ಇದಕ್ಕೆ ರೋಸ್ ವಾಟರ್ ಸ್ಪ್ರೇ ಬಾಟ್ಲಿಗೆ ಹಾಕ್ಕೋತಾ ಇದ್ದೀನಿ. ನೋಡಿದ್ರಾ? ಇದೇ ರೀತಿ ಹಾಕ್ಕೊಬೇಕು. ಅನಂತರ ಈ ಬಾಟಲಿಗೆ ಈ ಗ್ಲಿಸರಿನ್ ಹಾಕೊಂಡಂಥ ಬಾಟಲಿಗೆ ಗ್ಲಿಸರಿನ್ ಎಷ್ಟು ಪ್ರಮಾಣದಲ್ಲಿತ್ತೋ ಅಷ್ಟೇ ಪ್ರಮಾಣದಲ್ಲಿ ನಾನು ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಸಹ ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಯಾವ ಬಾಟ್ಲಲ್ಲಿ ಗ್ಲಿಸರಿನ್ನ ತೊಗೊಂಡಿರ್ತೀವಿ ಅದೇ ಬಾಟ್ಲ ಸಮ ಪ್ರಮಾಣದಲ್ಲಿ ನಾವು ರೋಸ್ ವಾಟರ್ನ ತೊಗೊಬೇಕು. ಸೊ ನೋಡಿ, ನಾನು ಹಾಕ್ಕೊಂಡಿದ್ದೀನಿ ಸ್ಪ್ರೇ ಬಾಟ್ಲಿಗೆ. ಅನಂತರ ಅದ್ರ ಕ್ಯಾಪ್ನ ನಾನು ಕ್ಲೋಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಶೇಕ್ ಮಾಡೋದ್ರಿಂದ ನೀಟಾಗಿ ಅದು ಒಳಗಡೆ ಮಿಕ್ಸ್ ಆಗುತ್ತೆ. ಸೊ ನೋಡಿ, ಮಿಕ್ಸ್ ಆಯಿತು, ಕಾಣ್ತಾ ಇದೆಯಾ? ಸ್ಪ್ರೇ ಬಾಟ್ಲಲ್ಲಿ ಇದು ಮಿಕ್ಸ್ ಆಗಿದೆ. ಅನಂತರ ನಮ್ಮ ಬಾಡಿಗೆ ನಾವು ನೀಟಾಗಿ ಸ್ಪ್ರೇ ಟೈಪಲ್ಲಿ ಸ್ಪ್ರೇ ಮಾಡ್ಕೊಬೇಕು. ಸೊ ನೋಡಿ, ಈ ರೀತಿ ಸ್ಪ್ರೇ ಮಾಡಿಕೊಂಡು ಕಾಣಿಸ್ತಾ ಇದೆಯಾ? ಈ ರೀತಿ ನಮ್ಮ ಬಾಡಿಗೆ ಫುಲ್ಲು ಸ್ಪ್ರೇ ಮಾಡಿಕೊಂಡು ಈ ರೀತಿ ನೀಟಾಗಿ ಒಂದು ಮಸಾಜ್ನ ಮಾಡಿಕೊಂಡು ಮಲ್ಕೊಬೇಕು. ಸೊ ಈ ರೀತಿ ಮಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಾವು ಇದನ್ನು ವಾಶ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು, ಮತ್ತು ವೈಟ್ ಪ್ಯಾಚಸ್ ಆಗಿರ್ಬೋದು, ಅದೇ ರೀತಿ ಒಡಕು ಇರ್ಬೋದು, ಒಡೆದು ಡೆಡ್ ಸ್ಕಿನ್ ಏನಾದರೂ ಚರ್ಮದ ಮೇಲಿದ್ದರೆ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡುತ್ತೆ. ಸೊ ನೋಡಿ, ನಾನು ನನ್ನ ಕೈ ಮೇಲೆ ಸ್ಪ್ರೇ ಮಾಡಿಕೊಂಡು ತೋರಿಸಿದ್ದೀನಿ. ಇದೇ ರೀತಿ ಬಾಡಿಗೆ ಫುಲ್ಲು ನೀವು ಸ್ಪ್ರೇ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಬೇಕು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೋಸ್ ವಾಟರ್ ಮತ್ತು ಗ್ಲಿಸರಿನ್ನ ಯಾವ ರೀತಿ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಬೇಕು, ಆನಂತರ ಅದನ್ನು ಸ್ಪ್ರೇ ಬಾಟಲ್ನಲ್ಲಿ ಹೇಗೆ ಸ್ಪ್ರೇ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಸ್ಪ್ರೇ ಬಾಟ್ಲಿಗೆ ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಓವರಾಲ್ ಬಾಡಿಗೆ ಇದನ್ನು ಅಪ್ಲೈ ಮಾಡಿಕೊಂಡು ನೈಟು ಮಲ್ಕೊಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ತುಂಬ dry skin ಇರೋರಿಗೆ ಸ್ಕಿನ್ ಮೇಲೆ ಕಂಡು ಬರೋಂತಹ ವೈಟ್ ವೈಟ್ ಪ್ಯಾಚಿ ಆಗಿರ್ಬೋದು ಮತ್ತು ಒಡ್ಕ ಆಗಿರ್ಬೋದು, ಇದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಜಸ್ಟ್ 3 ದಿನದಲ್ಲೇ ನೀವು ಈ ರಿಸಲ್ಟ್ನ ನೋಡ್ಬೋದು. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಕೆಲವರಿಗೆ ಗ್ಲಿಸರಿನ್ ಅಲರ್ಜಿ ಇರುತ್ತೆ, ಸೊ ಅವ್ರು ಚೆಕ್ ಮಾಡಿ ಹಾಕ್ಕೊಬೇಕು. ಇದು ತುಂಬ dry skin ಇರೋರಿಗೆ ಒಳ್ಳೆ ಯೂಸ್ ಆಗುವಂತಹ ರೆಮಿಡಿ ಆಗಿದೆ. ಸೊ ಇದನ್ನ ಎಲ್ಲರೂ ಯೂಸ್ ಮಾಡ್ಕೊಬೋದು. dry skin ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಅಥವಾ ಆಯಿಲ್ ಸ್ಕಿನ್ ಆಗಿರ್ಬೋದು. ತುಂಬ ಆಯಿಲ್ ಇರೋರು ಬೇಡ, ಸೊ ನಾರ್ಮಲ್ ಆಯಿಲ್ ಸ್ಕಿನ್ ಇರೋರನ್ನು ಸಹ ಇದನ್ನ ಯೂಸ್ ಮಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ನಾವು ಸ್ನಾನ ಮಾಡೋದ್ರಿಂದ ಪ್ರೋಟೀನ್ ಮತ್ತು ಲಿಕ್ವಿಡ್ ಸೋಪಲ್ಲಿ ಡ್ಯಾಮೇಜ್ ಆಗೋಲ್ಲ. ಸೊ ನಾವು ಮೊದಲೇ ಇದನ್ನು ಅಪ್ಲೈ ಮಾಡಿರೋದ್ರಿಂದ ಪ್ರೋಟೀನ್ ಮತ್ತು ಲಿಕ್ವಿಡ್ಡು ಡ್ಯಾಮೇಜ್ ಆಗೋ ಚಾನ್ಸಸ್ ಇರಲ್ಲ. ಸೊ ನಮ್ಮ ಸ್ಕಿನ್ನ ಹೆಂಗಾಗಿ ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡುತ್ತೆ. ಸೊ ಇದನ್ನು ಎಲ್ಲರೂ ಮನೆಯಲ್ಲೇ ಆರಾಮ್ಸೆ ಉಪಯೋಗ ಮಾಡ್ಕೊಬೋದು. ಉಪಯೋಗ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಇದ್ರ ಬೆನಿಫಿಟ್ನ ನೀವು ತಿಳ್ಕೊಂಡು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು ಅಂತ ಕೇಳ್ತೀನಿ. ಸೊ ಇದನ್ನು ನಾನು ಪರ್ಸ್ನಲಾಗಿ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಪಾರ್ಲರ್ಗೆ ಬಂದಿರೋರು ಒಬ್ಬರು ಈ ರೆಮಿಡಿನ ಕೇಳಿದರು. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ. ಅವ್ರಿಗೆ ಅಂತಲ್ಲ, ನಿಮಗೂ ಯೂಸ್ ಆಗುತ್ತೆ ಅಂತ ಈ ರೆಮಿಡಿನ ನಾನು ಮಾಡಿದ್ದೀನಿ. ಸೊ ಇದು ಮನೆಯಲ್ಲೇ ಆರಾಮ್ಸೆ ಮಾಡ್ಕೊಬೋದಂತಹ ಒಂದು ಸ್ಪ್ರೇ ಆಗಿದೆ. ಸೊ ಎಲ್ಲರೂ ಮಾಡ್ಕೊಳ್ಳಿ, ಇದ್ರ ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ನೆಕ್ಸ್ಟ್ ನನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಯಾವ ರೀತಿ ಬೇಕು, ಹೆಲ್ದಿಯಾಗಿ ಮತ್ತು ಬ್ಯೂಟಿ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So thank you.